ಏಯ್, ಕುತ್ಕೊ. ನೀನ್ ಕೂತಿದ್ದೆ.
ನಾ ಹಿಂಗ್.
ಕಳ್ಳ ಬಂದ.
ಬಂದ.
ನೋಡ್ದ?
ನೋಡ್ದೆ.
ಹಾ, ಎಲ್ಲ ಹೇಳ್ತಾನೆ. ಇವಾಗ ಬಾಯ್ ಬಿಡ್ತಾನೆ, ಯಾರು ಮಾತಾಡ್ಬೇಡಿ. ಕಳ್ಳ ಬಂದ.
ಬಂದ.
ನೀ ನೋಡ್ದೆ?
ನೋಡ್ದೆ.
ಕಳ್ಳ ನೀನ್ ನೋಡಿ ಏನಂದ?
ಹಾಯ್ ಅಂದ.
ನೀ
ಸೂಪರ್ ಸೂಪರ್.
ನೀನೇನಂದೆ?
ಹಾಯ್ ಅಂದ.
ನಿಮ್ಮ ಅಜ್ಜಿ ಕೊಣ. ಹಾಯ್. ಆಮೇಲೆ ಏನ್ ಮಾಡ್ದ? ಕಳ್ತನ ಮಾಡಿದ್ನಾ?
ಮಾಡ್ದ.
ಕಳ್ಳಾಗ ಎಲ್ಲ ಕಡೆ ಕಳ್ತನ ಮಾಡಿದ್ನ?
ಮಾಡ್ದ.
ಹೇಳ್ತಾನೆ, ಕಳ್ತನ ಮಾಡಿ ಹೋಗ್ಬೇಕಾದ್ರೆ ಏನಾದ್ರೂ ಒಂದು ಪಾಯಿಂಟ್, ಒಂದು ಕ್ಲೂ ಬಿಟ್ಟು ಹೋಗಿರ್ತಾನೆ. ಕಳ್ಳ ಎಲ್ಲ ಕಳ್ತನ ಮಾಡ್ಕಣ್ಣ ಹೋಗ್ತಾ ಇದ್ದ. ಹೋಗ್ಬೇಕಾದ್ರೆ ನೀನ್ ನೋಡಿದ್ನಾ?
ಹಾ, ನೋಡ್ದ.
ನೋಡಿ ಏನ್ ಹೇಳ್ದ?
ಬಾಯ್ ಅಂದ.
ನೀ ಏನ್ ಹೇಳ್ದೆ?
ಬಾಯ್ ಬಾಯ್ ಅಂದ.
ಶುನುಮುನು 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 ಶುನುಮುನು.
ಶಿವನ ಮೆಣಸಿನ.
ಏಯ್, ಏಯ್, ಕುತ್ಕೋ. ಹಾಯ್ ಬಾಯ್ ಹೇಳಕ್ ಇಲ್ಲಿ ಶಾಲಿ ಕರ್ಸಿದ್ರು ಮತ್ ನನ್ನ ಬಾಯ್ ಕೆಟ್ಟ ಕೆಟ್ಟ ಬರ್ತಾವ ಈಗ.
ಬ್ಯಾಂಕು, ದೊಡ್ಡ ಬ್ಯಾಂಕು, ಕತ್ಲು, ದರೋಡೆ ಆಗ್ತಿತ್ತು. ಏನಾದರೂ ಸೌಂಡ್ ಆಯ್ತಾ?
ಆಯ್ತಲ್ಲ.
ಏನ್ ಸೌಂಡು? ಯಾವ್ದ್ರದು?
ಇಲ್ಲಿ.
ಈಗ ಕೊಲೆ ಮಾಡಿದವನು ಎಲ್ಲಿದಾನಂತ ಗೊತ್ತಾಗ್ಬೇಕು. ಏಯ್! ಹಾ, ಈಗ ರಾತ್ರಿ 12 ಗಂಟೆ ಕೇಳಿ ನಿನ್ನ ನಾವು ಗಿಡ್ ನನ್ ಮೆಟ್ ಗಿಡ್ ತಗೊಂಡ್ಬಿಡ್ತಾರೆ. ಏಯ್, ಎಲ್ಲೋ ಕಳ್ತನ ಮಾಡಿ ಕೊಲೆ ಮಾಡಿ ಹೋಗಿದಾನಂತಲ್ಲ, ಎಲ್ಲಿದಾನ ಅವನು? ಸಾಕ್ಷಿ.
ಸಾರ್ ಸಾರ್, ಅವ್ನ ನಂಬರ್ ಇದೆ.
ಹಾ. ನಂಬರ್ ಇದೆಯಾ?
ಹಾ.
ಹೇಳು.
ಫೋನ್ ಮಾಡಿ. 99 999 99 999.
99 999 99 999. Hello, ಏನು? ಹೌದಾ?
ಸರ್ ಸರ್, ಏನಾಯ್ತು?
ಅಯ್ಯಯ್ಯೋ!
ಸರ್, ಸರ್, ಏನಾಯ್ತ್ರಿ ಸರ್?
ಅಯ್ಯಯ್ಯಪ್ಪ!
ಸರ್ ಸರ, ಏಯ್! ಏನಾಯ್ತ್ರಿ ಸರ?
ನನ್ನ ಲೈಫಲ್ಲಿ ಹೆಂಗಾಗಿರ್ಲಿಲ್ಲ ಕಣ.
ಏನಾಯ್ತ್ರಿ ಸರ?
ಫಸ್ಟ್ ಟೈಮ್ ಕೂಡ ಹಿಂಗಾಗಿರೋದು.
ಸರ, ಏನಾಯ್ತ್ರಿ?
ಕರೆನ್ಸಿ ಇಲ್ವಂತೆ.
ನನ್ ಮೊಬೈಲ್ ತಗ.
ಕೊಡು ಕೊಡು.
ಅವ್ನು ಯಾವ ಜೀವ ಸಾಹೇಬ್ರಿ ಅವನು?
ಹಲೋ.
ಹಲೋ.
ಏ, ಇವು ಹುಲಿ ಕಾರ್ತಿಕ್ ಕಣ್ರಿ.
ನಮಸ್ಕಾರ ಸರ್.
ಸಾಕ್ಷಿ.
ಅದು ಇದು ಸರ್, ಆನೆ ಬಂದ ಸರ್.
ಎಲ್ಲಪ್ಪ?
ಅಯ್ಯೋ, ದೇವಸ್ಥಾನ ನುಗ್ಗೆ ಸರ್.
ಏ, ಎಲ್ಲಯ್ಯ?
ಎಲ್ರು ಭತ್ತ ಬಡ್ದ ಮುಡಿತೈತೆ ಸರ್.
ಯೋ, ಎಲ್ಲಯ್ಯ?
ಅಯ್ಯೋ, ಪೂಜಾರಿ ನೆತ್ ಮೇಲೆ ಹಿಡಿದ್ಬಿಟ್ಟೆ ಸರ್.
ಅಯ್ಯೋ, ಎಲ್ಲಪ್ಪ?
ಕಾಲೆಲ್ಲ ತುಳಿತೈತೆ ಸರ್.
ಅಯ್ಯೋ, ಎಲ್ಲಯ್ಯ?
ನಮ್ಮನೆ ಟಿವಿಲಿ ಸರ್.
ಇವನೇ ಮೆಟ್ಟು.
ಹಾಕ ಬತ್ತೀನಿ ಬಿಡಿ ಸರ್.
ಆ, ಏ, ಆ ಸಾಕ್ಷಿ ಕರೀರ. ಅವನು ಆ ಸಾಂಗ್ ಹಾಕಿ, ಒಳ್ಳೆ ಸಾಂಗ್ ಹಾಕಿದಾರೆ ಹೇಳಿ. ಬಸ್ರಿ ಹಂದಿ ಬಂದಂಗ ಬರ್ತಾನಲ್ಲ, ಜಿಂಗ್ ಜಿಂಗ್ ಜಿಮ್ ಜಿಮ್ ಜಗ. ಏಯ್ ಏಯ್.
ಏಯ್, ಏಯ್, ನೀನ್
ಬಾಯಿಲೆ.
ನೀನ್ ಬಾ.
ಏಯ್, ನಾನು SI, ಬಾರೋ ಇಲ್ಲಿ.
ಏಯ್, ಒಂದ್ ನಿಮಿಷ, ನೀನೇನೋ ಸಾಕ್ಷಿ?
ನಾನು ಸಾಕ್ಷಿ ಅಲ್ಲ, ಹುಲಿ ಕಾರ್ತಿಕ್.
ಸುನಮನು ಸುನಮನು.
ಸಿನಿಮನು.
ಖುಷಿ ಖುಷಿ.
ಖುಷಿ ಖುಷಿ.
ಪುಷಿ ಪುಷಿ.
ಖುಷಿ ಖುಷಿ.
ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ.
ಇವನು ಯಾವ ಮೆಣಸಿನ್ಕಾಯಿ?
ಏಯ್, ಸಾಹೇಬ್ರನ್ನ ನೋಡ್ದಂಗೆ ನನ್ಗೆ ಹೊಡಿತಾವನಲ್ಲ ಇವನು.
ಸಾಹೇಬ್ರವರು ಪೊಲೀಸು, ಹೊಡಿಬಾರ್ದು.
ಆ.
ಏನಿಲ್ಲ.
ಕೇಳಿ ಕೇಳಿ ಸರ್, ಕೇಳಿ.
ಕೇಳಿಸ್ತೇನೆ ಸರ್. ಏಯ್.
ಏಯ್, ನೀನು.
ನೋಡಿಲ್ಲ.
ಆ?
ತಲೆ ಕೆಡ್ಸ್ಬಾರ್ದು.
ಹ್ಮ್.
ಹಲ್ಕ ಕಚಡ ನನ್ ಮಗ, ಬೇವರ್ಸಿ ನನ್ ಮಗ, ನಾಯಿ ನನ್ ಮಗ ನಾನು.
ಗೊತ್ತು ಗೊತ್ತು, ಎಲ್ಲರೂ ಹಂಗೆ ಹೇಳ್ತಾರಲ್ಲ ಸರ್ ನಿಮಗೆ.
ಅಣ್ಣ, ಅಲ್ಲಿ ಸೈಲೆಂಟು, ಈ ಕಡೆ ಸೈಲೆಂಟ್ ಆಗು. ಇಲ್ಲಿ ಕಳ್ಳ ಬಂದವನೆ ಮೊದ್ಲೇ.
ಹೋಗಲ್ಲ ಒಂದ್ಸತಿ.
ಏಯ್. ಆ.
ಏ, ಬೇಡ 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 ಬೇಡ.
ಒಂದ್ಸತಿ ಹೋಗ್ರಿ.
ಬೇಡ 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 ಬೇಡ.
ಒಂದ್ಸರ ಹೋಗ್ಬಾ ಇಲ್ಲ ಆ ಕಡೆಗೆ.
ಏಯ್.
ಏಯ್, ಯಾವನು ಹಿಂಗ್ ದೇವ್ರ ಆಡ್ದಂಗೆ ಆಡ್ತಾವನು ನೋಡು.
ಹ್ಮ್. ಹಾ.
ತಲೆ ಕೆಡ್ಸ್ಬೇಡ.
ಹ್ಮ್.
ಮೊದ್ಲೇ ನಾನು ಟೆನ್ಷನ್ ಅಲ್ಲಿ ಇದ್ದೀನಿ. ಹಾ.
ಹ್ಮ್.
ಓಕೆ.
ಸರ್, ಒಂದು ಚೇರ್ ಚೇರ್ ಹಾಕಿ, ಚೇರ್ ಹಾಕಿ.
ಚೇರ್, ಏಯ್ ಬಾರ.
ಏ, ಬೇಡ ಸರ್, ಬೇಡ.
ಚೇರ್ ಹಾಕೋ. ಆ, ಬೇಡ ಅಂತ ಬಿಡು.
ಬೇಡ ಬೇಡ. ಏಯ್, ನೀನ್ ಹಾಕು ಒಂದು.
ಮೆಟ್ಗಿಟ್ಟಲ್ಲಿ ಹೊಡೆದು ಬಿಡ್ತೀನಿ ಇವಾಗ. ಯಾವನ ಇವನು? ಏಯ್, ನಿನ್ಗೆ ನನ್ನ ಬಗ್ಗೆ ಗೊತ್ತಿಲ್ಲ, ನಾನಿಲ್ಲಿ ಸರಿ ಇಲ್ಲ.
ಹಾ.
ನಾನಿಲ್ಲಿ ಸರಿ ಇಲ್ಲ.
ಆಯ್ತು, ಬಾಯ್ಲಿ.
ಯಾಕೆ?
ಇಲ್ಲಿ ಸರಿ ಆಯ್ತಾ?
ಸುನಮನು ಸುನಮನು. ಖುಷಿ ಖುಷಿ.
ಖುಷಿ ಖುಷಿ.
ಬಿಸಿ ಬಿಸಿ.
ಬಿಸಿ ಬಿಸಿ.
ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ.
ಏಯ್ ಹಲ್ಕ ನನ್ನ ಮಗನೇ, ಅರ್ಥ ಆಗ್ತಿಲ್ಲ ನಿನಗೆ, ನನ್ನ ಬಗ್ಗೆ ಗೊತ್ತಿಲ್ಲ. ನಾನು ಸೆಂಟ್ರಲ್ ಜೈಲಿಂದ ಬಂದಿದ್ದೀನಿ.
ಸೆಂಟ್ರಲ್ ಜೈಲಿಂದ ಯಾಕೆ ಬಂದೆ? ಆಟೋದಲ್ಲಿ ಬರ್ಬೇಕಿತ್ತು, 30 ರೂಪಾಯಿ.
ಓ, ಹೊಡಿಬಾರ್ದು ಸಾಹೇಬ್ರವರು. ಏನ ಏನ್ ಮಾಡ್ಬೇಕು?
ಸಿನಿಮನು.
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 ಖುಷಿ ಖುಷಿ.
ಖುಷಿ ಖುಷಿ.
ಖುಷಿ ಖುಷಿ.
ಖುಷಿ ಖುಷಿ.
ಖುಷಿ.
ಮೆಣಸಿನ್ಕಾಯಿ.
ಲೈ, ಅವ್ನ್ ಬರೀ ಮೆಣಸಿಕಾಯಿ ಹಿಡ್ಕಂತ ಸುಮ್ಮನೆ. ಲೈ, ನಿನ್ಗೆ ಅರ್ಥ ಆಗ್ತಿಲ್ಲ ಕಣೋ, ನನ್ನ ಬಗ್ಗೆ ಗೊತ್ತಿಲ್ಲ.
ಹ್ಞೂ.
ನನ್ನ ತಲೆಯಲ್ಲಿ ಸಾವಿರ ಟೆನ್ಷನ್ ಇದೆ.
ಎಲ್ಸ ಬರೀ ಹೊಟ್ಟೆ ಐತೆ.
ಸುನಮನು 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 ಸುನಮನು.
ಸಿನಿಮನು.
ಖುಷಿ ಖುಷಿ.
ಖುಷಿ ಖುಷಿ.
ಖುಷಿ ಖುಷಿ.
ಖುಷಿ ಖುಷಿ.
ಮೆಣಸಿನ್ಕಾಯಿ. ಏಯ್ ಕೋಣ, ಬೈಲಿ. ಅವರು ಸಾಹೇಬ್ರು, ಮೈ ಮೇಲೆ ಎಗರಬಾರ್ದು.
ಹ್ಮ್. ಹ್ಮ್.
ಅವ್ರು ಏನ್ ಕ್ವಶನ್ ಕೇಳ್ತಾರೆ, ಪಟಾಪಟ್ ಅಂತ ಉತ್ತರ ಕೊಡ್ಬೇಕು.
ಹ್ಮ್.
ಓಕೆನಾ?
ಹ್ಮ್.
ನೋಡು, ನಾ ಕೇಳಿರೋ ಪ್ರಶ್ನೆ ಪಟಾಪಟ್ ಅಂತ ಉತ್ತರ ಕೊಡ್ಬೇಕು.
ಹ್ಞೂ ಹ್ಞೂ.
ನೀನೇ ತಾನೇ ಕೊಲೆ ಮಾಡಿದ್ ನೋಡಿದ್ದು?
ಪಟಾಪಟ್.
ಪಟಾಪಟ್ ಅಂತ. ಪಟಾಪಟ್ ಅಂದ್ರೆ ಪಟಾಪಟ್ ಅಂತ ಹೇಳೋದಲ್ಲ, ಕೇಳಿರೋ ಪ್ರಶ್ನೆಗೆ ಪಿನ್ ಟು ಪಿನ್ ಆನ್ಸರ್ ಮಾಡ್ಬೇಕು. ನೀ ಕೊಲೆ ಮಾಡಿದ್ ನೋಡ್ದಾ?
ಏನ್ ಮಾಡ್ತಿದ್ಯಾ?
ಪಿನ್ ಟು ಪಿನ್ ಒಳಗೈತೆ.
ಏ, ಪಿನ್ ಅಂದ್ರೆ ಕುತ್ಕೊಳ್ಳಿ, ಹೇಳ್ತೀನಿ ಸರ್.
ಹಾ.
ಇವಾಗ ಕೇಳಿ ಸರ್.
ಕೇಳ್ತೀನಿ, ಸೀರಿಯಸ್ ಆಗಿ ಕೇಳ್ತೀನಿ. ನೋಡಿ ಹುಲಿ ಕಾರ್ತಿಕ್ ಅವರೇ, ಕೂತ್ಕೊಳ್ಳಿ.
ಹ್ಞೂ.
ನಿನ್ನೆ ರಾತ್ರಿ ಸರಿಯಾಗಿ 12 ಗಂಟೆಗೆ ಏನಾಗಿತ್ತು?
ಹಾಂ. ಕತ್ಲಾಗಿತ್ತು.
ಸುನುಮನು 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 ಆ, ಒಲೆ, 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 ಯವ್ವ.
ಕತ್ಲು ನಿಮ್ಮ ಅಜ್ಜಿ ಕೋಣೆಲಾಗಿತ್ತ, ಎಲ್ಲ ಕಡೆ ಕತ್ಲಾಗಿತ್ತು. ರಾತ್ರಿ 12 ಗಂಟೆ ಕತ್ಲಾದ್ಮೇಲೆ ಏನಾಯ್ತು?
ಚಂದಮಾಮ ಬಂದ, ಜನ ಬಂದ, ಅನುದಾನ ತಂದ, ಊಟ ಮಾಡು ಅಂದ.
ಚಂದ ಮಾಮ ಬಂದ, ಕಾಯಿ ಕಡುಬು ತಂದ, ಒಳ್ಳೆ ದಾನ ಅಂದ. ಅದಲ್ಲ ಕಣೋ, ಅದಲ್ಲ. ಕೂತ್ಕೋ, ನಾನು ಕೇಳ್ತೀನಿ, ಕೂತ್ಕೋ.
ಏಯ್
ನಿನ್ಗೆಲ್ಲ ಗೊತ್ತಲ್ವಾ?
ಹ್ಮ್ ಹ್ಮ್
ಡೀಟೇಲ್ ಗೊತ್ತಲ್ವಾ? ಹೇಳು, ಏನ್ ಮಾಡಿದೆ?
ಹೇಳ.
ಏ, ಹೇಳಂದ್ರೆ ಎದ್ದಳದಲ್ಲ ಕಣೋ, ಕೂತ್ಕೊಂಡು ಹೇಳು. ಈಗೇನ್ ಮಾಡಿದೆ?
ಕೂತ್ಕೊಂಡೆ.
ಅಯ್ಯೋ ತರ ನೀವೇ ಕೇಳ್ರಿ, ನೀವ್ ಕೇಳ್ರಿ.
ನೋಡು, ನಿನ್ಗೆ ಅರ್ಥ ಆಗ್ತಿಲ್ಲ ಕಣೋ, ಕೊಲೆ ಆದವನು ತುಂಬಾ ದೊಡ್ಡ ವ್ಯಕ್ತಿ.
ಹೇಳಪ್ಪ.
ಯಾಕೆ?
ಇಟೇಟಿದ್ದ.
ಅಯ್ಯೋ ಅಯ್ಯೋ, ನಮ್ಮ ಸಾಹೇಬ್ರು ಹೊಡ್ಕೊಡ್ತಾರೆ. ಸಾಹೇಬ್ರು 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 ಸಾಹೇಬ್ರು, ಏ ಹೊಡಿಬಾರ್ದು. ಸುಣ್ಣು ಮುಣ್ಣು
ಶಿವನು ಖುಷಿ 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 ಮೆಣಸಿನ್ಕಾಯಿ.
ಖುಷಿ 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 ಮೆಣಸಿನ್ಕಾಯಿ.
ಬೇವರ್ಸಿ ನನ್ನ ಮಗನೇ, ನೀನು ಒಂದ್ ಸ್ಕೀಟಿಗೆ ನನ್ನ ಹೆಣನ ತೆಗ್ದಿದ್ದಲ್ಲೋ. ಇನ್ನು ಅವ್ನು ನಿನ್ ಬರ್ಬೇಕ ಬೇಡ ನೀವು ಇನ್ಮೇಲೆ. ಅಯ್ಯೋ
ಮಾಡ್ಬಾರ್ದು ಸಾಹೇಬ್ರು ಪಾಪ. ಏಯ್ ಕೇಳಿ ಸರ್.
ಲೇ, ನಿನ್ಗೆ ಅರ್ಥ ಆಗ್ತಿಲ್ಲ ಕಣೋ. ನಾನು ಕೇಳಿರೋ ಪ್ರಶ್ನೆಗೆ ಅಷ್ಟೇ ಆನ್ಸರ್ ಮಾಡು. ನೋಡು, ಇವಾಗ ಕ್ಲಿಯರ್ ಆಗಿ ಕೇಳಿಸ್ಕೊ, ಕ್ಲಿಯರ್ ಆಗಿ ಕೇಳಿಸ್ಕೊ.
ಹ್ಮ್
ನೀನು ಅಲ್ಲಿ ಸೆಕ್ಯೂರಿಟಿ ಕೆಲಸ ಮಾಡ್ತಿದ್ದೆ, ಬ್ಯಾಂಕಲ್ಲಿ ಕೊಲೆ ಆಯ್ತು, ಕಳ್ತನ ಆಯ್ತು.
ಹ್ಮ್ ಹ್ಮ್ ಹ್ಮ್
ಅವಾಗ ನೀನ್ ನೋಡ್ದ
ಹ್ಮ್ ಹ್ಮ್ ಬಂದ.
ನೋಡ್ದ ಕಳ್ಳ ಬಂದ ಬಂದ, ಅವಾಗ ನಿನ್ನ ಹತ್ರ ಬಂದೂಕಿತ್ತು ತಾನೆ, ಶೂಟ್ ಮಾಡ್ದ.
ಹಾ ಹ್ಞೂ ಇತ್ತು. ಅಮ್ಮ ಬೈತಾಳೆ, ದೀಪಾವಳಿ ಮಾತ್ರ ಶೂಟ್ ಮಾಡು.
ಯಾಕೆ?
ಏಯ್, ದೀಪಾವಳಿದಲ್ಲ, ದೀಪಾವಳಿದಲ್ಲ, ದೀಪಾವಳಿದಲ್ಲ.
ಆ
ಬುಲೆಟ್ ಬುಲೆಟ್ ಇರುತ್ತಲ್ಲ,
ಬುಲೆಟ್ ಮನೇಲೇ ಇದೆ.
ಯಾವ ಬುಲೆಟು?
ಬುಟ್ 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 ಮನೇಲೇ.
ಬುಟ್ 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 ಅದಲ್ಲ ಕಣೋ, ಬುಲೆಟ್ ಬುಲೆಟ್ ಢೂಮ್ ಅನ್ನಿಸ್ತಾರಲ್ಲ ಅದು.
ನಿಮ್ಮ ಕ್ವಾನ್
ಬೇವರ್ಸಿ ನನ್ನ ಬುಲೆಟ್ ಅಂತ ನಿಮ್ಮ ಅವ್ವ ನಿಮ್ಮ ಅಜ್ಜಿ ಕೊನೆ ಬಿಟ್ಕದ.
ಲೇ
ಬು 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 ಅಲ್ಲ, ಗುಡ್ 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 ಗುಡ್.
ಹಾ, ಅಲ್ಲಿ ಗೋಡೆಗೆ ಹೋಗಿ ಗುದ್ಕೆ.
ಹೇಯ್ ಸರ್, ಬ್ಯಾಂಕ್ ಕೊಡೋದು ಅದರಲ್ಲಿ ನನ್ ದುಡ್ಡಿದೆ, ಇವ್ರ ದುಡ್ಡಿದೆ, ನಿನ್ ದುಡ್ಡಿದೆ, ಎಲ್ಲ.
ನಂದಿಲ್ಲ, ನಾನು ಬೇರೆ ಬ್ಯಾಂಕ್.
ನಿನ್ನಲ್ಲಿ ದುಡ್ಡಿಲ್ಲ, ಬೇರೆ ಬ್ಯಾಂಕ್ ಎಲ್ಲ ಕಣಲೇ.
ಹ್ಞೂ
ಕಳ್ತನ ಕುತ್ಕೊಳ್ಳೋ ಇಲ್ಲಿ. ಏಯ್! ಇಲ್ಲಿ ಎಲ್ಲ ಕಣಲೇ, ಕಳ್ತನ ಮಾಡಿದ್ರಲ್ಲ ಕಳ್ತನ, ಅದ್ರ ಸೌಂಡ್ ಏನಾದ್ರ ಆಯ್ತಾ?
ಹ್ಞೂ ಆಯಿತು.
ಏನಾಯ್ತು
ಕಳ್ತನ ಕಳ್ತನ ಕಳ್ತನ.
ಸರ್? ಇವನು ಯಾವನ್ ಸರ್ ಇವನು?
ಏಯ್, ಕಳ್ತನ ಆಯ್ತು. ಒಂದ್ ಕೆಲಸ ಮಾಡು, ಕಳ್ಳ ಬಂದಿದ್ ನೋಡಿದ್ಯಲ್ವಾ, ಇವಾಗ ನೀನ್ ಕಳ್ಳ, ನಾನೇ ಸೆಕ್ಯೂರಿಟಿ.
ನೋಡಿದೆ. ಹಾಂ,
ಅದ್ ಹೆಂಗ್ ಬಂದ, ಏನೇನ್ ಮಾಡ್ದ ಅಂತ ಹೇಳಿ.
ಆಮೇಲೆ ಕೇಳಿ, ಫೋನ್ ನಂಬರ್ ಏನಾರು ಕೊಟ್ಟಿದ್ದಾನೆ ಕೇಳಿ.
ಫೋನು ಕಳ್ಳ ಹೋಗ್ಬೇಕಾದ್ರೆ ಏನೋ ಫೋನ್ ನಂಬರ್ ಕೊಟ್ನಾ?
ಅವನ ಹತ್ರ ಫೋನ್ ಇಲ್ಲ, ಫೋನ್ ಇಲ್ಲ.
ಹಾ, ಅವನ ಹತ್ರ ಫೋನ್ ಇರ್ಲಿಲ್ವಾ?
ನಂದೇ ಫೋನ್ ಕೊಟ್ಟೆ.
ಸೂಪರ್ ಸಾರ್, ಇವನ್ ಮೊಬೈಲ್ ಕೊಟ್ಬಿಟ್ಟವನಲ್ಲ ಸರ್ ಅವನು.
ಹಾ, ಒಂದ್ ಒಳ್ಳೆ ಐಡಿಯಾ ಕಣ. ಇವ್ನು ನಮ್ಮ ಮೊಬೈಲ್ ಕೊಟ್ಟಿದ್ದಾನ ಅಂದ್ರೆ ಇವ್ನ ಮೊಬೈಲ್ಗೆ ಫೋನ್ ಮಾಡಿದ್ರೆ ಅವ್ನ್ ಕಳ್ಳ ಎಲ್ಲಿದ್ದಾನಂತ ಗೊತ್ತಾಗತ್ತೆ.
ಹೌದು ಹೌದು, ಕೊಡು ಕೊಡು ಕೊಡು.
ಫೋನ್ ಮಾಡ, ಫೋನ್ ಮಾಡಿ.
ನಂಬರ್ ಹೇಳಿ, ನಂಬರ್ ಹೇಳಿ.
1111 1111 1111.
ಹಾ. ಏ, 30 ನಂಬರ್ ಹೇಳ್ತಲ್ಲ ಸರ್.
ಹಲೋ.
ಹೋಯ್ತಾ ಇದೆಯಾ?
ಫೋನೇ ಹೋಗ್ತಾ ಇಲ್ವಲ್ಲ?
ಈ ಸಿಮ್ ಕಳಿ ಹೋಯ್ತದೆ.
ಸಿಮ್ಮೆ ಹಾಕಿಲ್ವೇನೋ?
ಸಿಮ್ ನಾನು ಸಿಮ್ ಎಲ್ಲ ಕೊಡಲ್ಲಪ್ಪ. ಸಿಮ್ ನಾನೇ ಕೊಡೋಣ.
ಸಿಮ್ಮೆ ಕೊಡಲ್ಲ.
ನಿಮ್ಮ
ಒದ್ದೆ ಅಂದ್ರೆ ಬಾ.
ಸುಮ್ಮನೆ ಸುಮ್ಮನೆ ಸುಮ್ಮನೆ.
ಹಾ.
ಲೇ, ಈಗ ಒಂದು ಐಡಿಯಾ ಕಣ. ಈಗ ನಾನೇ ಸೆಕ್ಯೂರಿಟಿ, ನೀನ್ ಕಳ್ಳ.
ಹಾ. ಇಲ್ಲ, ನನಗೆ ನಾನು ನಮ್ಮಮ್ಮ ಅರ್ಜೆಂಟ್ ಊರಿಗೆ ಬಾ ಅಂತ ಒಂದು ಲೆಟ್ರ್ ಬರ್ದವಳೆ.
ಹ್ಮ್ ಹಾ
ಇದು ಲೆಟ್ರ್ ನಮ್ಮವ್ವಂಗೆ ಹುಷಾರಿಲ್ಲ, ನಮ್ಮವ್ವ ಏನೋ ಕಷ್ಟಪಟ್ಟು ಬರ್ದ್ಬಿಟ್ಟಳೆ ಸಾ.
ಹಾ ಹಾ.
ಅದೇನಂತ ನಂಗೆ ಓದಕ್ ಬರೋಕಿಲ್ಲ, ಓದಿ ಹೇಳೆ.
ಇದನ್ನ ಓದ್ಬಿಟ್ಟು ಹೇಳಿದ್ರೆ ಕಳ್ಳ ಯಾರು ಕೊಲೆಗಾರ ಯಾರು ಅಂತ ಹೇಳ್ತೀಯ.
ಎಲ್ಲ ಎಲ್ಲ ಹೇಳ್ತೀನಿ.
ಲವ್, ಇದನ್ನ ಓದ್ಬಿಟ್ಟು ಹೇಳ್ಬಿಡೋಣ ಕಣ ಅಷ್ಟೇ.
ಅಷ್ಟೇ ಸರ್, ಹೇಳಿ. ಏನು ಬರ್ತಾರೆ ಸರ್?
ಓದಿದ ತಕ್ಷಣ ಅರ್ಧ ಹಾಕಿ.
ಓದಿದ ತಕ್ಷಣ ಅರ್ಧ ಹಾಕಿ, ಅರ್ಧ ಹಾಕಿ ಮತ್ತೆ.
ಓದಿದ ಕಣ, ಓದಿದ ತಕ್ಷಣ ಅರ್ಧ ಹಾಕಿ ಅಂತ ಇದೆ.
ಹಾ, ಹಂಗ್ ಬರ್ದಾರ?
ಹಾ
ಹೊರ್ದ ಕರ್ದ.
ಅಷ್ಟೇ
ಅಷ್ಟೇ ಕಣ, ಇನ್ನೇನಿದೆ.
ನೀವು ನಿಜ ಸಾ?
ಅಷ್ಟೇ ಅದ್ರಲ್ಲಿ ಬರೆದಿರೋದು.
ಹೌದಾ?
ಆ
ಬರ್ದ ಕರ್ದ ಯಾರಿಗೆ ಸಿಗ್ಬಾರ್ದು ಸಾ?
ಯಾರಿಗೂ ಸಿಗ್ಬಾರ್ದಿತ್ತು ತಗ.
ಏನು ಕೊಡಿಲ್ಲ ಕೊಡಿಲ್ಲ ಕೊಡಿಲ್ಲ. ಯಾರು ಯಾರು ಯಾರು?
ಆಯ್ತು ಹೇಳ ಈಗ.
ಹ್ಞೂ ಸರಿ, ಅದ್ರಲ್ಲಿ ಏನು ಬರ್ದೈತೆ ಹೇಳಿ
ಹೇಳಿದ್ನಲ್ಲೋ, ಓದಿದ ತಕ್ಷಣ ಅರ್ಧ ಹಾಕಿ.
ಹೇಳಿ. ಅದಲ್ಲ ಅದಲ್ಲ, ಈಗ ನಾನು ಲೆಟ್ರ್ ಕೊಟ್ಟೆ, ನೀವು ಓದಿದ್ರಿ, ಫುಲ್ ಓದಿದ್ರಿ, ಅದ್ರಲ್ಲಿ ಓದಿದ ತಕ್ಷಣ ಹೊರದಾಕಿ ಅಂತ ಬರ್ದಿತ್ತು, ಹೊರದು ಬಿಸಾಕಿದ್ರಿ.
ಹಾ ಕೊಟ್ಟೆ, ಓದ್ದೆ, ಫುಲ್ ಓದಿದೆ. ಹಾ ಹಾ
ಸರಿ, ಇದ್ರಲ್ಲಿ ಅದ್ರಲ್ಲಿ ಏನು ಬರ್ದಿತ್ತು ಅಂತ ಹೇಳಿ.
ಅದರಲ್ಲಿ ಲೆಟ್ರ್ ಕೊಟ್ಟಲ್ಲ, ಅದ್ರಲ್ಲಿ ಬರ್ದಿತ್ತು ಓದಿದ ತಕ್ಷಣ ಹರಿದಾಕ್ಬಿಡಿ ಅಂತ.
ಹ್ಞೂ ಹ್ಞೂ
ಸರ್ ಹೊಡಿತಾನೆ ಸರ್, ಹೊಡಿತಾನೆ ಅವನು.
ಅಪ್ಪ, ನೀ ನಂಗೆ ಲೆಟರ್ ಕೊಟ್ಟೆ ಕಣ, ಅದರಲ್ಲಿ ಬರ್ದಿತ್ತು ಓದಿದ ತಕ್ಷಣ ಅರ್ಧ ಹಾಕಿ ಅಂತ.
ಹ್ಞೂ ಹ್ಞೂ ಹೊರದಾಕ್ದೆ, ಅದ್ರಲ್ಲಿ ಏನು ಬರ್ದಿತ್ತು?
ನಾ ಅರ್ಧ ಹಾಕ್ತೆ,
ಈಗ ಓದಿದ ತಕ್ಷಣ ಹೊರದಾಕ್ದೆ, ಅರ್ಧಾಕಿದ್ ಬಿಟ್ಟಾಕು.
ಅರ್ಧ ಹಾಕ್ತೆ. ಅಯ್ಯ ನನ್ನ ಮಗ ಈ ರೂಟಲ್ಲಿ ಬಂದು ಗುಮ್ತಾವನೆ ಕಣ.
ಈಗ ಏ ಅಪ್ಪೆ, ಏ ಅದ್ರಲ್ಲಿ ಏನು ಬರ್ದಿತ್ತು ಹೇಳಿ ನನಗೆ.
ಆ
ನಮ್ಮಮ್ಮ ಒಂದು ಪ್ರಾಣ, ನನ್ಗೆ ಟೆನ್ಷನ್, ಈ ಎಷ್ಟು ಟೆನ್ಷನ್ ನಾನು ಮತ್ತೆ ಹೋಗಿ. ಏಯ್
ಅದರಲ್ಲಿ ಓದಿದ ತಕ್ಷಣ ಅರ್ಧ ಹಾಕಿ ಅಂತ ಇತ್ತು ಕಣ.
ಅದರಲ್ಲಿ ಏನ್ ಬರ್ತಿತ್ತು ನಾನು ಹೇಳ್ತೀನಿ ಬಾ.
ಹೋಗಿ ಹೇಳು.
ನೀನು ಲೆಟರ್ ಕೊಟ್ಟೆ, ಅವ್ರಿಗೆ ಓದಕ್ ಕೊಟ್ಟೆ, ಅವರು ಓದಿದ್ರು, ಹರಿದಾಕಿದ್ರು, ಅಷ್ಟೇ.
ಕೊಟ್ಟೆ ಕೊಟ್ಟೆ, ಓದಿದ್ರು, ಓದಿದ ತಕ್ಷಣ ಹೊರದಾಕಿ ಅಂತ ಇತ್ತು. ಆಮೇಲೆ ನಿಂಗ್ ಹೇಳು ನಮ್ ಏ ಏನು
ಲವ್, ಅದರಲ್ಲಿ ಇಷ್ಟೇ ಕಣ ಬರ್ದಿತ್ತು, ಓದಿದ ತಕ್ಷಣ ಅರ್ಧ ಹಾಕಿ ಅಂತ.
ನಿನ್ ಕಾಲ್ ಬೀಳ್ತಿರ್ ಕಣ, ನಮ್ಮ ಸಾಹೇಬ್ರಿಗೆ ಹೊಡೆಯಕ್ ಹೋಗ್ಬೇಡ ಕಣ. ಬಲ್ಲಿ ಕುತ್ಕೊಳ್ಳಿ, ಹೇಳ್ತೀನಿ. ಬ್ಯಾಂಕಲ್ಲಿ
ನನಗೆ ನಾನು ಹೇಳು, ಅದ್ರಲ್ಲಿ ಏನ್ ಬರ್ದು?
ಸರ್, ಹೆಂಗ್ ಹೇಳದ್ ಸರ್? ಅದ್ರಲ್ಲಿ ಓದಿದ ತಕ್ಷಣ ಅರ್ಧಕ್ಕೆ ಅಂತ.
ಏಯ್, ನನಗೇನು ಗೊತ್ತಿಲ್ಲ ಕಣೋ, ನೀನ್ ಕೊಟ್ಲಲ್ಲ ಲೆಟರ್, ಅವನ್ ಪೂರ್ತಿ ಓದಿದಾನೆ.
ಹಾ.
ನನಗೇನು ಗೊತ್ತಿಲ್ಲ, ನಾನು ಹೋಗ್ತೀನಿ.
ನಾನೆಲ್ಲ ಓದಿರೋ ಇಲ್ಲಿ, ನಾನೆಲ್ಲ ಓದಿರೋದು. ಅಲ್ಲಿ ವೀರೇಶಣ್ಣ, ವೀರೇಶಣ್ಣ, ವೀರೇಶಣ್ಣ.
ಎಲ್ಲಿ ವೀರೇಶ್?
ವೀರೇಶಣ್ಣ ಅವರು ಓದಿದ್ದು.
ನೀ ಅಲ್ಲ?
ನಾನೆಲ್ಲ ಓದಿದ್ದು.
ಮತ್ತೆ ಬಾಯ್ ಬಾಯ್.
ಅದು ಬಿಡು, ಅದು ಬಿಡು. ಬ್ಯಾಂಕಲ್ಲಿ ದರೋಡೆ ಐತಲ್ಲ, ಹೆಂಗ್ ಹೆಂಗ್ ಐತಂತ ಆಕ್ಟ್ ಮಾಡಿ ತೋರಿಸ್ತೀಯಾ?
ನಿಮ್ಮ ಅವ್ನ್ ಕ್ವಾಣೆಲ್ಲ ಆಯ್ತು.
ಅಲ್ಲ, ಹೆಂಗೆ ಆಕ್ಟ್ ಮಾಡಿ ತೋರಿಸ್ತೀಯಾ?
ಹ್ಮ್.
ಮಾಡು. ಸರ್ ಬನ್ನಿ ಸರ್, ಸರ್ ಹೋಗ್ಬಿಟ್ರ ಸರ್, ಮಾಡಿ ಹೋಗ್ಬಿಟ್ರ ಅವರು.
ಹೋಗ್ಬಿಟ್ರ?
ನನ್ಗೇಳು.
ಕಳ್ಳ ಬಂದ.
ಬಂದ.
ಹಾಯ್ ಹಾಯ್, ಮೊಬೈಲ್ ಕೊಡು.
ನೀನೇ ಕಳ್ಳ.
ಬಾಯ್.
ಬಾಯ್. ಹಲೋ.
ಹಾ.
ಹಲೋ, ಕಳ್ಳ ಕಳ್ಳ ಸರ್, ಕಳ್ಳ ಹೋದ.
ಹಲೋ.
ಆ.
ಕಳ್ಳ ಹೋದ್ನಾ?
ಹ್ಞೂ, ಹೋದ ಸರ್. ಆ ಹೋಗುವಕ್ ಮುಂಚೆ ಏನೋ ಹಿಂಗ್ ಅಂದ್ಬಿಟ್ಟು ಹೋದ ಸರ್.
ಅಯ್ಯೋ. ಹಾ. ಅಂದ್ರೆ ಹಿಡ್ಕ ಅಂತ. ಬೇವರ್ಸಿ ನನ್ ಮಗನೇ, ಅವನೇ ಕಳ್ಳ ಕಣ, ಅವನೇ ಕೊಲೆ ಮಾಡಿದ್ದು.
ಸರ್, ಜೋರಾಗಿ ಕೇಳ್ಬೇಕು, ಆರಾಮದ್ರೇನ್ರಿ? ಹಿಂಗಂದ್ರ ಅಂತಾರೆ, ಆರಾಮದ್ರೇನ್ರಿ, ಆರಾಮದ್ರೇನ್ರಿ ಅಂದ್ರೆ ಹೆಂಗ್ ನಾನು?
ಹಂಗಲ್ಲ ಅದು.
ಆ.
ಪಾಪ ಅವು ಥಂಡಿ ಐತೈತೆ ಅವಕ್ಕ.
ಹೌದಾ?
ಅವ ಅಕ್ಕಾರಿಗೆ ಥಂಡಿ ಐತೈತಿ, ಗಂಡಸರು ಥಂಡಿ ಬಿಡಿಸ್ಬೇಕು. ನೀವು ಥಂಡಿ ಬಿಡಿಸ್ಬೇಕಂದ್ರೆ ಏನ್ ಮಾಡ್ಬೇಕು? ಕೇಕಿ ಹೊಡಿಬೇಕು ಒಂದ್ಸರಿ. ಉತ್ತರ ಕರ್ನಾಟಕದ ಪವರ್ ಎಲ್ಲ ಹೆಂಗಸರು ನೋಡಿ ಹಿಂಗ್ ಕುಂತಾರ ಪಾಪ ಅವ್ರು. ಇಲ್ಲಾಂದ್ರೆ ಅವ್ರ ಕೈಲೇ ಗಂಡಸರು ಥಂಡಿ ಬಿಡಿಸ್ಬೇಕಾಗತ್ ನಾವು. ಯಾರು ಬಿಡಿಸ್ತೀರಿ ಹೇಳ್ರಿ ಥಂಡಿ ಫಸ್ಟ್? ಹೆಂಗಸರು ಗಂಡಸರು ಥಂಡಿ ಬಿಡಿಸ್ತೀರ? ಆ ಅಕ್ಕಾರ ಬಿಡಿಸ್ತಾರಂತ.
ಅಲ್ಲ.
ಅಕ್ಕಾರ ಒಂದ್ಸರಿ ನೀವೇ ಜೋರ ಕೇಕಿ ಹೊಡೆದು ಬಿಡ್ರಿ, ಹೇಳ್ತೀನಿ. Ready, 1 2 3 start.
ಅಯ್ಯ ಆಕಾರ.
ಅಯ್ಯ ಹೋಗಪ್ಪ, ನಮ್ದ ನಮ್ಗೆ ಹಚ್ಕೊಂಡ್ರೆ ಆಲ್ರೆಡಿ. ಏ ಗಂಡಸ್ರ ನೀವರ ಒಂದ್ಸರಿ ಜೋರ ಕೇಕಿ ಹೊಡ್ರಿ. Ready, 1 2 3 start.
ಈಗ ಇವಾಗ ಹೊಡಿತಾರ ನೋಡಿ. ಅಕ್ಕ, ಅಕ್ಕಾರ ಚಿಂತೆ ಮಾಡ್ಬೇಡ್ರಿ. ದೊಡವ ಚಿಕ್ಕವ ಚಿಂತೆ ಚಿಂತೆ ಮಾಡ್ಬೇಡ. ಕೇಕಿ ಹೊಡ್ರಿ ಜೋರಾಗಿ. ರೆಡಿ, 1 2 3 ಸ್ಟಾರ್ಟ್.
ಒಳ್ಳೆ ನಾಯಿ ವಾಂತಿ ಮಾಡ್ದಂಗೆ ಮಾಡ್ತೀರಲ್ಲ ಯವ್ವ. ಕೇಕಿ ಹೊಡೆದಂದ್ರೆ ಹಂಗಲ್ಲ, ಇಲ್ಲಿ ಕುಂತ ಗಂಡಸ್ರ ತೋರ್ಸಾರ. ಬಾಯ್ಸ್ ಇನ್ನೊಂದ್ಸರಿ ರೆಡಿ, 1 2 3 ಸ್ಟಾರ್ಟ್. ಹಾ ಇದು ಹಾ ಏನಾರ ಮಾಡ್ಕೊಂಡಿ, ಹಾ ಜೀವಕ್ಕೆ ತ್ರಾಸ ಮಾಡ್ಕೊಂಡಿ ಬಸವ. ಅವ್ ಪಾಪ ಕೇಕಿ ಹೊಡಿತಿದ್ರು ಅವರು.
ತಡ್ಕ ಜರ ಹೋಗ್ಬಿಟ್ಟು ಹೆಂಗೆ ಅವ್ ಧಾರಾವಾಹಿ ನೋಡೋದು ಬಿಟ್ಟು ಬಂದಾರ. ಆ ಸಂಕಟ ಅವ್ರಿಗೆ, ಆ ಸ್ಟೋರಿ ಡಿಸ್ಕಷನ್ ಮಾಡಕತ್ತಾರ.
ಅಲ್ಲ, ಅವ್ರಿಗೆ ಕಾನ್ಫಿಡೆಂಟ್ ಇದೆ.
ಏನಂತ?
ಗಂಡ್ಮಕ್ಳು ಮತ್ತೆ ಮನಿ ಹೊರಗ ಅಷ್ಟೇ ಕೇಕಿ ಹೊಡೆಯೋದು, ಮನಿ ಒಳಗ್ ಕೇಕಿ ಹೊಡ್ಯಕ್ಕಾಗಲ್ಲ.
ಯಾಕ?
ಆ ನಾಯಿ ಇದ್ದಂಗಿರ್ತಾರ ಮನಿ ಒಳಗ.
ಆದ್ರೆ ಏನ್ ಮಾಡ್ತಿದಿ, ಗಂಡಸ್ರು ಅಲ್ಲಿ ಕೇಕಿ ಹೊಡ್ಯಾಕಾಗಲ್ಲ ಅಂತ ಇಲ್ಲಿ ಹೊಡ್ಯಾಕತ್ತಾರ.
ಅದ ಇಲ್ಲಿ ಹೊಡ್ಯಾಕತ್ತಾರ.
ಹೆಂಗಸ್ರು ಮನ್ಯಾಗ ಅಲ್ಲಿ ಬಚ್ಚಲ ಇದ್ರಾಗ ಅಡಿಗೆ ಕೋಣ್ಯಾಗ ಕೇಕಿ ಹೊಡ್ಕರಿ ನೀವು, ಏನ್ ಮಾಡಕ್ಕಾಗಲ್ಲ. ಸರಿ,
ಸ್ಕಿಟ್ ನೋಡಕ್ ರೆಡಿನಾ?
ನಾವು ಬೋಳೆಗಾಂವ್ ಬಂದದ್ದು ಸಿಕ್ಕಾಪಟ್ಟೆ ಖುಷಿ ಇದೆ. ಆ್ಯಕ್ಚುಲಿ ನಮಗೆ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದ್ವಿ, ಯಾಕಂದ್ರೆ ಬೆಳಿಗ್ಗೆ 6 ಗಂಟೆಗೆ ಬಿಟ್ಟೋರು ಇಲ್ಲಿ ರಾತ್ರಿ 8 ಗಂಟೆ ಮಟ್ಟ ಬರೀ ಜರ್ನಿನೇ ಆಗೈತಿ. ಆದ್ರೆ ಇಲ್ಲಿ ಸ್ಟೇಜಿಗೆ ಬಂದ್ಮೇಲೆ ನಮಗೆ ಖುಷಿ ಆಗತ್ತೆ, ಆ ಸುಸ್ತು ಅನ್ನೋದು ಹೋಗ್ಬಿಡುತ್ತೆ. ಯಾಕಂದ್ರೆ ಅಣ್ಣ ಯಾಕೋ ಕಟ್ ಮಾಡ್ಬಿಡು, ಅಕ್ಕಾರ್ದು ಕೇಳೋಣ ಮಾತು ಸ್ವಲ್ಪ. ಹಲೋ, ಹಾಂ ಈಗ ಕರೆಕ್ಟ್ ಐತೆ ನೋಡು. ಅದ ಬೆಳಗ್ಗಿಂದ ಸುಸ್ತು ಅನ್ನೋದಿತ್ತು, ನಿಮ್ಮನ್ನ ನೋಡಿ ನಮ್ಗೆ ಆ ಸುಸ್ತು ಅನ್ನೋದು ಕಳೆದೋಯ್ತು. ಅದ ನೀವು ನಗ್ತೀರಾ ಇಲ್ಲ ಅನ್ನೋದು ಡೌಟ್. ಎಂಜಾಯ್ ಮಾಡ್ತೀರಾ ಇಲ್ಲ? ನಗ್ತೀರಾ? ನೀ ನಗ್ತೀಯಣ್ಣ? ಇಲ್ಲೊಂದಿಷ್ಟು ಜನ ಕುಂತಾರೆ, ಹೆಂಗ್ ನಗಿಸ್ತೀರಿ ನಗಿಸ್ರಿ ಮಕ್ಕಳ ಅಂತ. ಹಂಗೇನಾರ ಕುಂತೀರೇನ? ನಗೋ ಮನ್ಸು ಯಾವಾಗಲೂ ಮಗು ಮನ್ಸು ಅಂತೀರಿ, ಅದ್ರಾಗೂ ನಮ್ಮ ಬೋಳೆಗಾವ್ ಜನ ಅದಾರ ಮಗುವಿನ ಮನ್ಸರು. ನಗ್ತೀರಾ? ಏ ಜೋರಾಗಿ ಹೇಳ್ರ ಮರ, ನಗ್ತೀರಾ? ಏ ಹೆಂಗಸ್ರು ಮಾತಾಡ್ ಸ್ವಲ್ಪ ಮರೆ, ಗಂಡಸ್ರು ನಗ್ತೀರಾ?
Super
super super. ಅದ ಹೇಳಿದ್ನಲ್ಲ, ನಮ್ಮ ಧಾರವಾಡ ದರಾ ಬೇಂದ್ರೆ ಅಜ್ಜವ್ರು ಒಂದು ಮಾತು ಹೇಳ್ತಾರ, ತುಟಿ ಕಚ್ಚರ ನಗ ತುಟಿ ಬಿಚ್ಚರ ನಗ, ತುಟಿ ಕಚ್ಚರ ನಗ ತುಟಿ ಬಿಚ್ಚರ ನಗ, ನೀ ಹೆಂಗರ ನಗ ಒಟ್ಟು ಮನಸ್ಸು ಬಿಚ್ಚಿ ನಗ ಅಂತ. ಮನಸ್ಸು ಬಿಚ್ಚಿ ನಗ್ತೀರಿ? ಅಕ್ಕಾರ ತಲೆ ಕೆಡ್ಸೋಬೇಡ್ರಿ, ನಿಮ್ ಗಂಡಂದ್ರೆ ಏನು ಮಾಡಂಗಿಲ್ಲ ಅವು, ನಿಮಗೂ ಗೊತ್ತಿದ್ದೈತಿ. ಬಿದ್ ಬಿದ್ ನಗ್ರಿ, ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಶುರು ಮಾಡೋಣ? ಆದ್ರೂ ಒಂದ್ಸಲ ಕೊನೆ ಸಲ ಟ್ರೈ ಮಾಡ್ಬಿಡ್ತೀನಿ. ಈಗಾರ ಕೇಕಿ ಹೊಡಿತಾನ, ಒಂದ್ಸರಿ ಕೇಕಿ ಹೊಡ್ರಿ. ಯವ್ವಾ, ಗಂಡಸ್ರು ಹೊಡ್ರಿ, ಇದ ಸಾಕ. ಮ್ಯೂಸಿಕ್.
ಭೂಮ್ಯಾಗ ಬೆಳಿ ಐತಿ, ಬಂದೂಕ್ನಾಗ ಬುಲೆಟ್ ಐತಿ, ಈ ಬೋಳೆಗಾವ್ ಗ್ರಾಮದಾಗ ಪಗ್ರ ಐತಿ. ಆದ್ರೆ ಏನ್ ಮಾಡೋದು, ನನ್ನ ಹಣೆ ಬರನ ಕೆಟ್ಟೈತಿ. ಯಾಕಂತ ಇಲ್ಲಿ ರೀ, ಸ್ಟೇಷನ್ ಮುಂದೆ ಇಷ್ಟು ಜನ ಬಂದಿದ್ದೀರಿ, ಒಬ್ಬನ ಕೊಲೆ ಮಾಡಿ ಓಡೋಗಿದ್ದಾನೆ, ಎಲ್ಲಿ ಹೋಗಿದ್ದಾನೆ ಅಂತ ನನಗೂ ಗೊತ್ತಿಲ್ಲ, ನಮ್ಮ ಸಾಹೇಬ್ರಿಗೂ ಗೊತ್ತಿಲ್ಲ. ಹುಡುಕ್ತಾ ಇದೀನ್ರಿ ಒಂದ್ ತಿಂಗಳಿಂದ, ಸಿಗ್ತಾನೆ ಇಲ್ಲ. ನಿಮ್ಗೆ ಯಾರಾದ್ರೂ ಸಿಕ್ನಾ? ಸಿಕ್ಕಿಲ್ವಾ ಅಕ್ಕಾರ? ನಿಮಗ ಸಿಕ್ಕಿಲ್ಲ? ನಮ್ಮ ಸಾಹೇಬ್ರು ಬರಕತ್ತಾರ, ಅವ್ರನ್ನ ಕೇಳ್ತೀನಿ ರೀ. ಸಾಹೇಬ್ರ, ಸಾಹೇಬ್ರ,
ಮ್ಯೂಸಿಕ್ ಆಫ್.
ನಾಯಿ ಹುಟ್ಟಿದ್ದ ನಾಯಿ ಸ್ಟೇಜ್ ಬರ್ತದ ನೋಡಿ. ಹೈ ಹೊಡಿತಾನೆ ನೋಡಿ.
ಏಯ್ ಏಯ್ ಏಯ್
ಏ ನಿನ್ನ ಅವನು ಎದಕ್ ಬರ್ತಿ ನಾಯಿ?
ಏಯ್
ಏ
ಯಾವ್ರಪ್ಪಿ?
ಇದವರು.
ಮುಚ್ಕೊಂಡಿರ್ಬೇಕು. ಕಾಣಿಸೋ ಮೂರು ಸಿಂಹಗಳು ನ್ಯಾಯ ನೀತಿ ಧರ್ಮದ ಪ್ರತೀಕವಾದ್ರೆ ಕಾಣಿಸಿರೋ ನಾಲ್ಕನೇ ಸಿಂಹನೇ ಈ
ಸಗಣಿ.
ಸಗಣಿ ಅಲ್ಲ ಕಣದು, S dot Agni.
ಆ? S dot Agni.
ಆ.
ಅಗ್ನಿ ಎಲ್ಲೈತ್ರಿ ಸಾಹೇಬ್ರ?
ಆ ಜನದ ಮಧ್ಯೆ ಬಂದಲ್ಲ, ಹೊಡೆದು ಬಿಟ್ರು. ಏಯ್, ಉದುರು ಬಿಡ್ತ ಕಣ.
ಹೌದಾ?
ಏಯ್, ಆ ಸರ್, ಆರಾಮಾಗಿ ಕೂತ್ಕೊಂಡ್ಬಿಡಿ ಸರ್. ನಮ್ದು ಇಲ್ಲೊಂದು ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಇರೋಣ, ಇಲ್ಲ ನಿನ್ನ ಒಳಗೆ ಹಾಕ್ಬೇಕಾಗತ್ತೆ. ಈಗ ಹೇಳ್ತೇನೆ ಮಾತು. ಮೊದ್ಲ ಟೆನ್ಷನ್ ಬಂದ ನನ್ನ ಹೆಂಡ್ತಿ ಮನ್ಯಾಗ ನಾಯಿ ಹೊಡೆದಂಗೆ ಹೊಡೆದಾಳ, ಇಲ್ಲಿ ಕಳ್ಳ ಬೇರೆ ತಪ್ಪಿಸ್ಕೊಂಡು ಹೋಗ್ಯಾನ. ನಮ್ಮ.